ಹಾ, ಏನಿದು? ಅಲ್ಲ, ರಾತ್ರಿ ನಾನು ಅಷ್ಟು ಅಡುಗೆ ಮನೆಯೆಲ್ಲ ಸ್ವಚ್ಛ ಮಾಡಿ, ಎಲ್ಲ ಉಳಿದೆಲ್ಲ ಬಾಂಡೆ ತಿಕ್ಕಿ, ಒಲಿ ಎಲ್ಲ ಆರಿಸಿ, ಎಲ್ಲ ಒಲಿ ಸ್ವಚ್ಛ ಮಾಡಿ, ಎಲ್ಲ ಇದು ಮಾಡಿ ಹೋಗಿದ್ದೆ. ಇದೇನಿದು, ಒಲಿ ಹಚ್ಚಿದ ಬೆಂಕಿ ಹಂಗೈತಿ, ಎಲ್ಲ ಡಬರಿ ಬಬರಿ ತಾಟು ಎಲ್ಲ ಹಂಗದವು. ಯಾರು ನನಗಿಂತ ಮುಂಚೆಗೆ ಅಡಿಗೆ ಮಾಡ್ಯಾರ? ತಡಿ ನೋಡೋಣ. ಛೆ, ಏನಪ್ಪ ಇದು ಚಿಂಗ್ ಚಿಂಗ್ ವಾಸನೆ ಬರುತ್ತಲ್ಲ ಇದು. ಥು, ಏನಿದು ವಾಸನೆ? ಇದೇನೋ ಮಸಾಲೆ ವಾಸನೆ. ಇದು ಒಂಥರ ನಾನ್ ವೆಜ್ ವಾಸನೆ ಬಂದಂಗೆ ಬರುತ್ತಲ್ಲ ಇದು. ನಾವಂತೂ ಮಾಡಲ್ಲ. ಏನಿರ್ಬೋದು ಇದು? ಇವಾ ಚಿಚ್ಚಿ, ಥು, ಇದೇನಿದು? ಕೋಳಿ ಪುಕ್ಕ. ಅಲ್ಲ, ನಮ್ಮ ಮನೆಗೆ ಇಲ್ಲಿ ಕೋಳಿ ಪುಕ್ಕ ಹೆಂಗ್ ಬಿದ್ವವು? ನಮ್ಮ ಕೋಳಿದ, ನಮ್ಮ ಕೋಳಿವ? ಹೌದು, ಇದು ಕೆಂಪು ಕೋಳಿದ, ಇದು ಕೆಂಪು ಕೋಳಿ ಪುಕ್ಕ ಇವು. ಹೌದು. ಅಲ್ಲ, ಇಲ್ಲಿ ಹೆಂಗ್ ಬಿದ್ವವು? ಅಲ್ಲ, ಬೆಕ್ಕು ಪಕ್ಕಿನ ಹಿಡಿತಾ? ಅಲ್ಲ, ರಾತ್ರಿ ಆಗತ್ಲೆ ಒಳಗೆ ಗುಣದಾಗ ಬಂದು ಕುಂದಿರ್ತಾವ, ಒಳಗಿರ್ತಾವ. ಒಳಗಿಂದ ಹೆಂಗ ಬೆಕ್ಕು ಹಿಡ್ಕೊಳಕ್ ಬರ್ತೆ? ಬಾಗ್ಲ ಹಾಕಿರ್ತೀವಿ. ಆದ್ರೆ ಏನಾರ ಇದು ಒಳಗೆ ಬಂದಿದ್ದಿಲ್ಲ, ಏನೋ ತಪ್ಪಿಸ್ಕೊಂಡ್ಬಿಟ್ಟಿತ್ತ ಏನ? ಅಯ್ಯೋ ದೇವ್ರೆ, ಯವ್ವ, ಬೆಕ್ಕು ತಿಂತ? ಅಲ್ಲ, ಬೆಕ್ಕು ತಿಂದ್ರ ಕಾಲು ಪಾಲು ಅದು ಮಾಂಸ ಪಾಂಸ ಎಲ್ಲ ಬಿದ್ದಿರ್ತಿತ್ತಪ್ಪ, ರಕ್ತ ಪಕ್ತ ಇಲ್ಲ. ಇದು ಬರೀ ಕೋಳಿ ಪುಕ್ಕ ಅಷ್ಟ ಅದಾವಲ್ಲ. ಇದು ನೋಡಿದ್ರ ಯಾರೋ ಪುಕ್ಕ ಕಿತ್ತು ಕೋಳಿ ಅದನ್ನ ತಗೊಂಡಿರ್ತಾರಲ್ಲ ಹಂಗೈತಿ. ಮ್ಯಾಗಿನ ಪುಕ್ಕ ಕಿತ್ತಾರ. ಹೌದೌದು, ಬರೀ ಪುಕ್ಕನ ಅದಾವ ಇದ್ರಲ್ಲಿ. ಅಯ್ಯೋ ದೇವ್ರಿ, ಏನಿದು? ಇವ ನೋಡಕ ಒಂಥರ ಆಗುತ್ತೆ. ಆದ್ರೆ ಪಾಪ ನಮ್ಮ ಕೋಳಿ ಪುಕ್ಕ ತಿಂದ ಅದು ಕಿತ್ತು ಯಾರು ತಿಂದಾರಂಗಿದ್ರೆ? ಏನಪ್ಪ ವಿಚಿತ್ರದ? ಒಳ ಅಕ್ಕ ಹೇಳ್ಬೇಕು ತಡಿ. ಯವ್ವಾ, ಈ ಹಾಳಾದ ಹೊಟ್ಟಿ ಮುಂಜಾನೆ ಕರೆಕ್ಟ್ ಟೈಮಿಗೆ ಶುರುವಾಗೇ ಬಿಡ್ತೈತಿ. ನಂಗೆ ನೋಡಿದ್ರೆ ಈ ಚಳಿಗೆ ವಯಸ್ಸೊಂದಾಗೈತಿ, ತಣ್ಣಿಗೆ ಗದ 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 ನಡ್ದಂಗೆ ಆಗತ್ತೆ, ಹೊರಗೆ ಕಾಲಿಡಂಗಾಗಲ್ಲ. ಇದು ಅವನ ಇದಂತೂ ಬಿಡಂಗೆ ಇರೋದು, ಗಂಟೆ ಬರಿಸ್ದಂಗೆ ಶುರು ಆಗ್ಬಿಡ್ತೈತೆ. ಯವ್ವಾ, ಈಗ ಈ ಚಳಿಗೆ ತಣ್ಣೀರು ಕೈ ಇಡಂಗಿಲ್ಲ, ಸುಮ್ಮನೆ ಐಸ್ ಐಸ್ ಮುಡ್ದಂಗೆ ಆಗತ್ತೆ. ಏನ್ ಮಾಡ್ಲವ, ಹೋಗ್ಬೇಕಲ್ಲ ಮತ್ತೆ ನಡೆಯಂಗಿಲ್ಲ. ಯವ್ವ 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 ಯವ್ವ, ಆ ಸುಡುಗಾಡ ಈ ಚಸ್ಮಾ ಒಂದು ಈ ಚಳಿಗೆ ಏನಾರ ಕಾಲಿಗೆ ಚುಚ್ಚಲಿ, ಏನಾರ ಕೈಗೆ ಪೈ ಬಟ್ಟಾಲಿ, ಒಂದ್ ನಮ್ನಿ ಎಂತ ಬಾಧಾಗತ್ತಂದ್ರ ನಾ ಹೇಳಕ್ ಬಿಡು. ಏನ್ ತುಳ್ದ್ನೆ ಯವ್ವ, ಏ ಕಾಲು. ಯವ್ವ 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 ಯವ್ವ, ಮುಂಜೆ ಮುಂಜಾನೆ ಈ ಅನಿಷ್ಟಾನ ಈ ಒಂದು ತು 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 ಇದನ್ನ ನಾನು ತುಳಿದ್ಬಿಟ್ನಲ್ಲ ಯವ್ವ, ಕಣ್ಣಿಲೆ ಬೇರೆ ನೋಡ್ಬಿಟ್ನಲ್ಲ ಈ ಪಾಪಿ ಕಣ್ಣು, ಇದನ್ನೆಲ್ಲ ನೋಡ್ಬೇಕಾ ಯವ್ವ? ಅದು ಅನಿಷ್ಟ ಅನಿಷ್ಟ, ಮಡಿ ಮೈಲಿಗೆ ಮುಚ್ಚಾಟ ಯವ್ವ, ಇದನ್ನೊಳೆ ತುಳಿದ್ನೆ ನಾನು. ಅಲ್ಲ, ಇದು ನಮ್ಮ ಮನೆ ಅಂತ ಹೆಂಗ್ ಬಂತಿದೆ? ಎಲ್ಲ ಹೆಂಗ್ ಬೇಕಂಗ ಎಲ್ಲ ಇಲ್ಲಿ ನಮ್ಮ ಮನೆಗೆ ಇಷ್ಟು ದಿವ್ಸ ಬರ್ತಿದ್ದಿಲ್ಲಲ್ಲ, ಯಾರು ತಂದು ಹಾಕಿದ್ರಿ ಇಲ್ಲಿ? ಯವ್ವ, ಬೆಕ್ಕ ಪಕ್ಕ ಏನಾರು ತಂದು ಏನ್ ಸುಡ್ಗಾಡ, ಈ ಹಾಳಾದ ಬೆಕ್ಕು ನಮ್ಮನೆಗೆ ಜೋಡಾಗ್ಯಾವ. ಯವ್ವ, ಈ ಪೈಕನ್ಗೆ ಹೆಂಗ್ ಹೋಗ್ಲಿ, ಅರ್ಜೆಂಟ್ ಬೇರೆ ಬಂದತೆ, ಇದನ್ನ ಮಾತ್ರ ಕೈಲಿ ಅಂತೂ ನಾವು ಮುಟ್ಟಂಗಿಲ್ಲ. ಯವ್ವಾ, ಒಳಗೆ ಹೋಗ್ತೀನಿ, ಒಳಗೆ ಹೋಗಿ ಕಮ್ಲಿ ಕಸ್ಬರ್ಗಿ ತಗೊಂಬಂದು ದಬ್ಬರ ದಬ್ಬ ಅಂತ ಹೇಳ್ತೀನಿ ತಡಿ. ಯವ್ವ ಯವ್ವ ಸುಡುಗಾಡಿ ಏನು ಕರ್ಮ ಕಡೆ ಯವ್ವ ಇವತ್ತು. ಹೋಗಿ ಹೋಗಿ ಮುಂಜೆ ಮುಂಜಾನೆ ಇದ್ರ ದರ್ಶನ ಆತಲ್ಲ ನಂದು. ಏನೈತೆ ಏನ ಯವ್ವ, ಈ ವಾಸನೆ ತಡಿವಲ್ತವ ಯವ್ವ ನನಗರ. ಮನ್ಯಾಗ ಯಾರಿಗಾರ ಕೇಳ್ತೀನಿ ತಡಿ ಯವ್ವ, ಇದೇನು ಪಚಿತಿದು? ಅಕ್ಕ ಅಕ್ಕ ಯಾಕ ಎದಕ್ಕೆ ಇಷ್ಟು ಗಾಬರಿಗೆ ಏನಾತ? ಅಕ್ಕ ಅದು ನಮ್ದು ಕೆಂಪು ಕೋಳಿತಿಲ್ಲ ಒಂದು ಅವು ಕೋಳಿ ಕೋಳಿ ಒಂಜಲ್ಲ ಕೆಂಪುದೊಂದು ಕೋಳಿ ನೋಡು, ಆ ದಪ್ಪ ಟುಮ್ ಟುಮ್ಕ ಚಂದ ಇತ್ತು ನೋಡು. ನಾನು ನೀನು ಇಬ್ರು ಅಂತಿದ್ವಿ, ಎಷ್ಟು ಟುಮ್ಕ ಐತ್ ನೋಡು, ಚಂದ ಐತ್ ನೋಡು ಅಂತಂದು ತತ್ತಿರ್ತಿತ್ತಲ್ಲಕ್ಕ ಅದ. ಹ್ಞೂ ಹೌದು, ಏನಾತ? ಅಕ್ಕ ಅದನ್ನ ಯಾರ ತಿಂದಾರಕ್ಕ? ಹಾ ಏಯ್ ಏನ್ ಹೇಳಕತ್ತೀನಿ, ನಮ್ಮ ಮನೆಗೆ ಯಾರು ತಿಂತಾರೆ? ಅಯ್ಯೋ ಅಕ್ಕ, ನಾ ತಿಂದಾರಂದ್ರೆ ನಮ್ಮ ಮನೆಗೆ ಅಂದೇನು? ಯಾರ ಒಟ್ಟ ಗೊತ್ತಿಲ್ಲ. ಅದ್ರ ಬುಕ್ಕೆಲ್ಲ ಅಲ್ಲಿ ಅಂಗಳದ ಬಿದ್ದವು, ಅಲ್ಲಿ ಹೊಗೆಕಲ್ಲ ಈ ಕಡೆ ಐತಲ್ಲ ಅಲ್ಲಿ. ಏನನ ನನಗರ ನೋಡಿದ್ನಿ, ಬರೀ ಬುಕ್ಕದ ಹೋದ್ರ ಕಾಲಿಲ್ಲ, ಅದ್ರ ಏನಿಲ್ಲ. ಬೆಕ್ಕ ಪಕ್ಕ ಏನಾರು ತಿಂದತ್ತಂದ್ರ ಅರ್ಧಂಬರ್ಧ ತಿಂದು ಏನೋ ಒಂಥರ ಅದ್ರ ರಕ್ತ ಆಮೇಲೆ ಅವು ಏನೇನೋ ಇರ್ತಿತ್ತು. ಇದು ನೋಡ್ರೆ ಬರೀ ಅದು ಮೈ ಮೇಗಿನ ಪುಕ್ಕ ಕಿತ್ತು ಒಗ್ದಿರ್ತಾರಲ್ಲ ಹಂಗ ಅಷ್ಟದವು, ಬರೀ ಪುಕ್ಕ ಅಷ್ಟದವು. ಅದಕ್ಕೆ ಯಾರ ತಿಂದು ನಮ್ಮ ಅಂಗಳದಾಗ ಹಾಕಿ ಹೋಗ್ಯಾರ ನೋಡಕ್ಕ. ನಮ್ಮ ಕೋಳಿದು ಎಷ್ಟು ಗಟ್ಟುಳರಿದ್ದಾರೆ ಅಲ್ಲ, ಬೆಂಗ್ಳಾರ್ ಯಾವಾಗಿದ್ದಾಳ ನಮ್ಮ ಕೋಳಿ ಪುಕ್ಕನ ಕಿತ್ತು ನಮ್ಮ ಅಂಗಳದಾಗ ಹಾಕಿ ತಿಂದಾಳಾಕಿ. ಮತ್ತೆ ಹೊಟ್ಟೆ ಕಡಲೆ ಹಾಕಿ ಯಾವಾಗ ಸಿಗ್ಬೇಕು ಅಂಗಳದಾಗ ನಿಂತು ಹೋದ್ಬಿಡ್ತೀನಿ ಫಸ್ಟ್. ಅದಕ್ಕೆ ನಿಮ್ಗೆ ಹೇಳಂತ ಬಂತಡಿ. ಏ ಕಮಲಿ, ಇಲ್ಲಿದೆ ನೀನು? ಯಾಕ್ರಿ ಅಮ್ಮ? ಏ ಬಾರ ಇಲ್ಲಿ, ಒಟ್ಟ ಕಡ್ಡಿ ಕಸ್ಬರಿ ತೊಗೊಂಬರ್ಬಾ ಇಲ್ಲಿ. ಸ್ವಲ್ಪ ಪೈಕಿನೇ ಅಂತಲೇ ಯಾವ ಅಡ್ಬಿಟ್ಟಾರ ಅಲ್ಲ, ತಾವು ತಿಂದು ತಮ್ಮ ಮನೆಗೆ ಇಟ್ಕೋಬೇಕ ಇಲ್ಲ? ಸುಡ್ಗಾಡ ಏನ ತಿಂದವ ಕೋಳಿನ ಕುರಿನ ಏನ ಸುಡ್ಗಾಡ ತಂದ ಅಲ್ಲಿ ನಮ್ಮ ಪೈಕಿನಿ ಅಂತಲೇ ಎಲ್ಲ ಹೋಗ್ದಾವ ನೋಡಿ ಎಷ್ಟಿದ್ದವು. ಮತ್ತೆ ಯವ್ವ ನಾನು ಮುಂಜೆ ಮುಂಜಾನೆ ಎದ್ದು ಹೋಗಿ ಅದನ್ನ ತುಳಿದ್ಬಿಟ್ನೆ ಯವ್ವ. ನನ್ನ ಕರ್ಮ ಮುಂಜಾನೆ ಎದ್ದು ಅದನ್ನ ನೋಡಂಗಾಗೈತಿ. ಏನೈತೆ ನೀವು ಗ್ರಾಚಾರ, ಮುಂಜೆ ಮುಂಜಾನೆ ಅದ್ರ ದರ್ಶನ ಮಾಡಂಗೈತಿ. ಥೂ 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 ಥೂ, ಎಷ್ಟು ಅಸಹ್ಯ ಅನ್ಸಕ್ತೈತಿ ಗೊತ್ತಾ ಯವ್ವ ನನಗರ. ಹೊಟ್ಟೆ ಅರ್ಜೆಂಟ್ ಬಂದೈತ್ಲೆ, ಜಲ್ದಿ ಬಾ ಒಂಚೂರು ಅದನ್ನ ಕಡ್ಡಿ ಕಸ್ಬೇಕು ಮತ್ತೆ ದಬ್ಬ ಪೈಕಿನ ಹೋಗ್ಬೇಕು ಬಾರ ಯವ್ವ. ವಾ ನನಗೆ ಅದು ನೋಡಿದ್ರೆ ಒಂಥರ ವಾಂತಿ ಬಂದಂಗೆ ಆಗತ್ತೆ ಯವ್ವ. ಮತ್ತೆ ಕೆಳಗ ಮ್ಯಾಗ ಎರಡು ಶುರುವಾದಿತ್ತು ಬಾರ ಯವ್ವ. ಒಟ್ಟು ನೀವು ಹರಿದಾರ ತಡ್ಕೊಂತೀರಿ. ಓ ಆ ವಾಸನೆ ನನಗೆ ಆಗೋಲ್ತ ಯವ್ವ, ಎಂಥ ವಾಸನೆ ಬರತೈತಿ. ಥೂ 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 ಥೂ. ಬಾ ಮೊದಲು ಒಂಚೂರು ಡಬ್ಬಿ ಬರ. ಅಮ್ಮ ಅಂದ್ರೆ ಎಲುಬುಗಳು ಅಲ್ಲಿ ತಂದು ಹಾಕ್ಯಾರ. ಅಯ್ಯೋ ದೇವ್ರಿ ಅಮ್ಮ, ಹಿತ್ತಲ್ದಾಗ ಆ ಕಡೆ ಮನೆ ತಿಕ್ತಿವಲ್ಲ ಅಲ್ಲಿ ಕೋಳಿ ಪುಕ್ಕ, ಅವು ನಮ್ ಕೆಂಪದೊಂದು ಕೋಳಿ ಇತ್ತಲ್ಲ ಅದ್ರ ಪುಕ್ಕ ಬಿದ್ದಿದ್ವು. ಅದನ್ನ ಬಂದು ಅಕ್ಕ ಹೇಳಕತ್ತಿದ್ನಿ, ಅಷ್ಟೊತ್ತಿಗೆ ನೀ ಬಂದಿ ನೋಡು. ಅಂದ್ರೆ ಆ ಪುಕ್ಕ ಅಲ್ಲಿ ಹಾಕ್ಯಾರ, ತಿಂದು ತಿಂದು ಎಲುಬುಗಳು ಅಲ್ಲಿ ಹಾಕ್ಯಾರ ಪೈಕಿನತ್ತಲೆ. ಅಯ್ಯೋ ದೇವ್ರೆ, ಯಾರಿದ್ದಾರ ಅಂತೀನಿ. ನಮ್ಮ ಕೋಳಿನ ತಿಂದು ನಮ್ಮ ಮನೆ ಅಂಗಳದಾಗ ನಾ ಪುಕ್ಕ ಎಲ್ಲವೂ ತಂದು ಹೋಗದಾರಲ್ಲ, ಎಷ್ಟು ಬೆಂಡ್ಲೆದ್ದಾರು. ನಡಿಯಮ್ಮ ಹೋಗಿ ಅಂಗಳದಾಗ ನಿಂತು ಒದ್ರ ಬರ, ಯಾರು ಯಾವಕ್ಕಿಕ್ಕೆ ಅಂತಂದೆ. ಏನ ಪುಕ್ಕ ನಮ್ಮ ಕೋಳಿವ ಅಂದ್ರೆ ಅದು ಎಲ್ಲವೂ ಅವೆಲ್ಲ ಬಿದ್ದದ್ದು ನಮ್ಮ ಕೋಳಿವ? ಅಯ್ಯೋ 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 ಅಯ್ಯೋ, ಬೆಂಡ್ಲ್ಯಾರು ಊರ್ ಬೆಂಡ್ಲ್ಯಾರು ಯಾವಾಗಿದ್ದಾಳು? ಹಾ ತಿನ್ನೋದು ತಿಂದು ಕದ್ದು ತಿಂದದ್ದು ಅಲ್ದನ ಮತ್ತೆ ನಮ್ಮ ಅಂಗಳದಾಗ ಪುಕ್ಕ ಹಾಕಿ ನಮ್ಮ ಅಂಗಳದಾಗನ ಎಲ್ಲವೂ ಹಾಕ್ತಾವಂದ್ರ ಎಷ್ಟು ಬೆಂಡ್ಲಾರಿದಾರ. ಹಾ ತಿಂದದ್ದು ಮಾಡ್ಕೊಳೋದು ಡಬರಿ ಬಬರಿ ತಾಟನ ತಂದು ಇಲ್ಲೇ ಬಿಡ್ಬೇಕಿಲ್ಲ, ಅದನ್ನ ನಾವ ತಿಕ್ಕಿರ್ತಿದ್ವಿ. ಮತ್ತೆ ಅದ್ನ್ಯಾಕ ಮನೆ ಬಡ್ಕೊಂಡಾರ ಆದ್ರಿಗಿತ್ತಾರ ಅವ್ರು ಸಿಗ್ಲವ್ರು ಅವ್ರು ಮಾಡ್ತೀನಿ ಅವ್ರನ್ನ. ಅಮ್ಮ ಡಬರಿ ಅನ್ನೋ ಕೂಡ ನೆನಪಾತ್ ನೋಡ್ರಿ. ಅಮ್ಮ ಈ ಡಬರಿ ಒಂಥರ ಏನೋ ಚಿಂಗ್ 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 ವಾಸನೆ ಬರತೈತಿ. ಆ ತಾಟು ಒಂಥರ ಏನೋ ಮಸಾಲೆದು ನಾನ್ ವೆಜ್ ಮಾಡಿರ್ತಾರಲ್ಲ ಆ ನಮ್ನಿ ವಾಸನೆ ಬರಕತೈತಿ.
ಹೌದಾ ಅಕ್ಕ? ಅಯ್ಯ ಅಯ್ಯ ಅಯ್ಯ, ಬೆಂಡ್ಲಾರ ಎಷ್ಟಿದ್ದಾರ ಹಂಗಿದ್ರೆ ತಿಂದ ಡಬರಿನ ಸತ್ಯಕ್ಕೂ ನಮ್ಮ ಮನೆಯಿಂದ ಡಬರಿ ತಗೊಂಡು ಮಾಡ್ಕೊಂಡು ತಿಂದು ಇಲ್ಲಿ ಹೋಗೋದಾರ ನಮ್ಮ ಮನ್ಯಾಗ. ಹಿತ್ತಲಾಗ ಇದೊಂಚೂರು ಕಟ್ಕಿ ಒಲಿ ಹಚ್ಚಾಕ, ಒಲಿ ಮೇಲೆ ರೊಟ್ಟಿ ಪಟ್ಟಿ ಮಾಡಾಕ ಅಂತಂದು ಹಿಂದೆ ಈ ಒಲಿ ಇದು ಇದ್ರದೊಂದು ಹೊರ ಅಡಿ ಮನಿ ಮಾಡೈತಿ. ಒಳಗ ಗ್ಯಾಸಿನ ಮಾಡೈತಿ, ಬಂದರಿಗೆ ಚಾ ನಾಷ್ಟ ಅಂತಂದು ಅದು ಬೇರೆ ಅಂತ ಮಾಡೈತಿ. ಇಲ್ಲಿ ಹಂಗಂದ್ರ ಯಾರ ಬಂದಾರ ಹೊರಲಿಂದ ಬಂದು ಇಲ್ಲೇನ ಮಾಡ್ಕೊಂಡು ಇಲ್ಲೇ ಡಬರಿ ತೊಳೆದು ಇಲ್ಲೇ ಇಟ್ಟು ಹೋಗಿದ್ದಂಗ ಅದಾರ. ಯವ್ವ, ಎಂತ ಬೆಂಡ್ಲಾರಿದ್ದಾರ. ತಮ್ಮನೆ ಮಾಡ್ಕೊಂಡ್ ತಿನ್ಬೇಕು, ಯಾಕೆ ಗ್ಯಾಸ್ ಖರ್ಚಾಗುತ್ತಾನೆ ಇವ್ರಿಗೆ? ಹೊಡ್ಬಿಟ್ಟಾರು ನಮ್ಮ ಮನ್ಯಾಗ ಬಂದು ನಮ್ಮ ಒಲಿ ಹಚ್ಚಿ ನಮ್ಮ ಮನೆ ಡಬ್ರಿ ತಗೊಂಡು ಮಾಡ್ಕೊಂಡು ತಿಂದು ತಾಟಿ ಲೈಟ್ ನಮ್ಮ ಕೋಳಿ ಪಕ್ಕನ ನಮ್ಮ ಅಂಗಳದಾಗ ಹಾಕಿ ಹೋಗ್ಯಾರ ಅಂದ್ರೆ ಈ ಬೆಂಡ್ಲ್ಯಾರ ನೋಡಿ ಬಿಡಬಾರ್ದು. ಏ ಕಮಲಿ, ಬಾರ್ಲೆ, ನಾನು ಆಮೇಲೆ ಪೈಕಿನ ಹೋದ್ರೂ ಚಿಂತಿಲ್ಲ, ಬಾಲೆ. ಅಂಗಳದಾಗ ನಿಂತ ಆಕಿ ಯಾವಾಗ ತಿಂದಕ್ಕೆ ಮತ್ತು ಹೊಟ್ಟೆಗಿಂದ ಒಟ್ಟು ಕಾರ್ಕೊಂಡಿರ್ಬೇಕು, ಹಂಗ ಬೇಳ ಬೇನ್ ಬಾಲೆ. <laughs> ಏನ್ ಬೈತಾರ ಏನ, ಯಾವಾಗ ತಿಂದಳ ಏನ್ ಯಾರಿಗ್ ಗೊತ್ತು. ಇನ್ನ ಮಕ್ಕೊಂಡ ಇರ್ತಾಳ ಬಹುಶಃ ತಿಂದ ಆರಾಮ್ ರಾತ್ರಿ. ಅಯ್ಯೇ, ಇವ್ರ ದನಿಗೆ ಎಚ್ಚರಾಗಿ ಮತ್ತೆ ಕರೆ ಅಂದ್ರೆ ಅಮ್ಮ ಅಂದಂಗೆ ಹೊಟ್ಟೆಗಿಂದ ಒಟ್ಟು ಕರ್ಕೊಂಡು ಬಿಡ್ಬೇಕು, ಹಂಗ ಬೇಗಳ ಬೈತಾ ಬಿಡು. ಅಮ್ಮ ಏನ್ ಸುಮ್ಮನೆ ಬಿಡಂಗಿಲ್ಲ. ಯಾವಕ್ಕೆ ಬುಬುಣಿ? ಯಾವಾಗ್ಲೇ ನೀನು? ಅಲ್ಲ, ನಮ್ಮ ಮನ್ಯಾಗ ನಮ್ಮ ಕೋಳಿ ತಿಂದು ನಮ್ಮ ಅಂಗಳದಾಗ ಕೋಳಿ ಪುಕ್ಕ ಎಲ್ಲ ಹಾಕಿ ತಿಂದಕ್ಕೆ ಯಾವಕ್ಕಿದಿಲ್ಲ ನೀನು? ಧೈರ್ಯ ಇದ್ರೆ ನಾನು ಮುಂದೆ ಬಾರ, ನಿನ್ನ ಹಗಣಗಿತ್ತಿ. ಯಾರ್ದ ರೊಕ್ಕ ಯಾರ್ದ ಎಲ್ಲ ಮುಂದ್ ಜಾತ್ರೆ ಅನ್ನರಂಗ, ಯಾರ್ದ ಕೋಳಿ ಯಾರ್ದ ಹೊಟ್ಟೆ ತುಂಬತೆ ಅನ್ನರಂಗ ಏಸ್ ತಿಂದು ಗಡತ್ತ ಮಕ್ಕೊಂಬಿಟ್ಟಿನ ಬೆಂಡ್ಲಿ, ಊರ್ ಬೆಂಡ್ಲಿ. ಕೋಳಿಯ ನಿನ್ ಸಲ ತಂದಿವನ ನಾವು? ಕೋಳಿನ ನಾವು ಮನ್ಯಾಗ ಸಾಕೊಂಡಿವಿ ಆಡ್ಬಿಟ್ಟಿ. ನಿನಗೆ ತಿನ್ನಂಗಿತ್ತಂದ್ರ ರೊಕ್ಕ ಕೊಟ್ಟು ತಗೊಂಡು ತಿನ್ಬೇಕು. ನಿನ್ ಗಂಡ ಹೇಳ ದುಡ್ಡು ತಂದು ಹಾಕಾಕ. ಇನ್ನೊಬ್ಬರ ಮನೆಯಿಂದ ಕದ್ದು ತಿನ್ನಕ್ಕಲ್ಲ. ಕದ್ದು ತಿಂದಿದ್ದು ನೀನು ಹೊಟ್ಟೆಗ ದಕ್ಕಂಗಿಲ್ಲ. ಅಡ್ಬಿಟ್ಟಿ ಊರ್ ಅಡ್ಬಿಟ್ಟಿ, ಹೊಟ್ಟೆ ಎಲ್ಲ ಹುಳ ಆಗ್ಲಿ ನಿನಗೆ. ಹೊಟ್ಟೆ ತುಂಬಾ ಕೋಳಿ ತಿಂದಿದ್ವು ಏನ್ ಹುಳ ತಿಂದಿರ್ತೈತಲ್ಲ, ಅದೋಟು ಹೊಟ್ಟೆ ತುಂಬಾ ನೀನು ಹುಳನಾಗ್ಲಿ ಅಡ್ಬಿಟ್ಟಿ ಊರ್ ಅಡ್ಬಿಟ್ಟಿ. ನಿನ್ ಹೊಟ್ಟೆ ಎಲ್ಲ ನೀನು ಸುಟ್ಟೋಲ್ಲ, ನಿನ್ನ ಬದ್ನಿಕಾಯಿ ಸುಟ್ಟಂಗ ಅಡ್ಬಿಟ್ಟಿ. ನನ್ನ ಕೋಳಿ ಪುಕ್ಕ ಕಿತ್ತು ಸುಟ್ಕೊಂಡ್ ತಿಂದಿಯಲ್ಲ ನಿನ್ನ ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ. ಯಾವಕ್ಕಿದ್ಯಾ ನಿನ್ನ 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 ಮತ್ತೆ ಇಲ್ಲೋಡ, ನೀ ನನ್ನ ಕೈಗೆ ಏನಾದ್ರು ಸಿಗ್ಬೇಕು, ಮತ್ತೆ ನಿನ್ನ ಜುಟ್ಟಿಡಿದ್ ನೆಲಕ್ಕೆ ಬಡದು ತುಳ್ತಾ ತುಳಿದು ಇಲ್ಲ ಸಮಾಧಿ ಮಾಡಿ ಉಗ್ಗಿ ಉಂಡು ಬಿಡ್ತೀನಿ. ನಿನ್ನ ನಿನ್ನ ಸಿಗ್ಲೆ ನೀನು. ಧೈರ್ಯ ಇದ್ರೆ ಹೊರಬಾರ ನಿನ್ನ ನಿನ್ನ. ಅಲ್ಲ, ಎಷ್ಟು ಇದ್ದಿತ್ತು ನಿನಗ, ಎಷ್ಟು ಧೈರ್ಯ ಇದ್ದಿತ್ತು, ಪುಕ್ಕ ಕಿತ್ತು ನಮ್ಮಂಗದ ಹಾಕಿದಿ, ತಿಂತಿನ್ ನಮ್ಮ ಪೈಕೇನಿ ಮುಂದೆ ಹಾಕಿದಿ ಹೊಟ್ಟೆ ಕಡಿಲಿ. ನಿನಗೆ ಹಂಗ ಅದ ಪೈಕೇನಿ ಬಿಟ್ಟು ಮ್ಯಾಕೆ ಅಂತ ಬರಕಾಗ್ಬಾರ್ದ. ಆ ನಮ್ನಿ ಹೇಳಟ್ ಹತ್ಲ ನಿನಗ ಈ ಬೆಂಡ್ಲಿ ಊರ್ ಬೆಂಡ್ಲಿ. ಅಮ್ಮ, ಇವ್ರೇನು ಇವ್ರು ಬಾಳ ಬೆಂಡ್ಲೆದ್ದಾರ ಇವ್ರು. ಇವ್ರಿಗೆ ನಾಚಿಗೆ ಮಾನ ಮರ್ಯಾದೆ ಏನಿಲ್ಲ. ತಿಂದು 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 ಹೆಂಗ ಮತ್ತೆ ಹೊಟ್ಟೆ ನಿಗಿಸ್ಕೊಂಡು ಮಕ್ಕೊಂಡಿರ್ತಾರ ನೋಡಿ ಇವ್ರು. ಇವ್ರಿಗೆ ಹಂಗಲ್ಲ, ಹೊಟ್ಟೆ ಹೊಟ್ಟೆ ಅನ್ನೋದು ಹೊಡೆದೋಗ್ಬೇಕು. ಹೊಟ್ಟೆಗೆ ನೀವು ಎಲ್ಲಬು ಪಿಲ್ಲಬು ಎಲ್ಲ ಹೊರ ಚಿದ್ರ ಚಿದ್ರ ಆಗ್ಬೇಕು. ನಮ್ಮ ಕೋಳಿ ಹೆಂಗ ಸುಟ್ಕೊಂಡ್ ತಿಂದಾರ ನೋಡಿ, ಹೊಟ್ಟೆಲ್ಲ ಸುಟ್ಟೋಗ್ಬೇಕು. ಇವ್ರು ತಿಂದದ್ದು ಹೊಟ್ಟೆಗೆ ದಕ್ಕಬಾರ್ದು. ಮುಂಜಾನೆ ಹೊತ್ಲಿಗೆ ಮತ್ತೆಲ್ಲಡ ಪೈಖಾನಿ ಮನಿ ಅಡ್ಡಾಡಿ ದವಾಖಾನಿ ಹೋಗಿ ನಮ್ಮ ಕೋಳಿಗೆ ಏನ್ ರೊಕ್ಕ ಇತ್ತಲ್ಲ ಅದ್ರ ಹತ್ರಷ್ಟು ರೊಕ್ಕ ದವಾಖಾನಿ ಬಿಡ್ಬೇಕು. ಇವ್ರು ಹೊಟ್ಟೆಗೆ ದಕ್ಕಬಾರ್ದು ಅವ್ರದ್ದು. ಅವ್ರು ತಿಂದದ್ದು ಅಲ್ಲ ನಂಗೆ ಆಗ್ಬೇಕು ಅವ್ರಿಗೆ. ಯವ್ವ, ಕಮ್ಲಿನೂ ಬೇಕತ್ಲಲ್ಲ ಯವ್ವ, ಯಾವಾಕಿ ತಿನ್ನಾಕಿ ಜನ್ಮನ ಜಾಲಾಡಕತ್ತ ಬಿಡು. ಕಮಲಿ ಅಮ್ಮ, ಎದಕ್ ಒದರಾಕತ್ತೀರಿ? ಎದಕ್ಕ ಏನಾತ? ಎದಕ್ ಸ್ಪೈ ಮಾಡಕತ್ತೀರಿ ಮುಂಚೆ ಮುಂಜಾನೆದ್ದು? ಹಾ, ಏನ ಏನಂತ ಕೇಳಾಕತ್ತೀಯ ಯವ್ವ? ನಮ್ದು ಏನ್ ಕೇಳ್ತೀಯ ಯವ್ವ? ನಮ್ ಪಡಿಪಾಟ್ಲ ನಾವ್ ನೋಡ್ರ ಮೌಸ ಮಡ್ಡಿ ಮುಟ್ಟಾರಲ್ಲ, ಮೌಸ ಮಡ್ಡಿ ವಾಸನೆ ನೋಡರಲ್ಲ. ಮೌಸ ಮಡ್ಡಿ ಅಂದ್ರ 6 ಮೈಲ್ ಜಿಗಿತೀವಿ. ಅಂತಾದು ಯಾವಕ್ಕೆ ಬೆಂಡ್ಲಿ ನಾವ್ ಏನ ಹುಳ ಹುಪ್ಪಡಿ ಚೋಳು ಹಾವು ಪಾವು ಮನೆ ಸುತ್ತಲೂ ಬಂದ್ರ ಕೋಳಿದ್ರ ಒಟ್ಟು ಎಲ್ಲ ಇದ್ ಮಾಡ್ತಾವು, ಒಟ್ಟು ರಕ್ಷಣೆ ಇರುತ್ತ ಮನೆಗೆ. ಮತ್ತೆ ಅತ್ತಿ ಪತ್ತಿ ಆಗ್ತಾವು. ಅವ್ನ ಏನಾರ ಇಲ್ಲಿ ಆಜು ಬಾಜು ಯಾವಕ್ಕೆರ ಬೆಂಡ್ಲಿ ಕೇಳ್ತಾರ ತಿನ್ನಾಕ ಮಾಡಿದ್ರ ಒಟ್ಟು ಎದಕ್ಕೆ ರೊಕ್ಕ ಬರ್ತಾವು.
ನಮಗೂ ಒಂದ್ ಇದಾಗತ್ತ ಅಂತ ನಾವು ಕೋಳಿನ ಚಪಾನ್ ಮಾಡಿದ್ರೆ, ಅಲ್ಲಡ ನಮ್ಮ ಕೋಳಿನ ತಿಂದು ನಮ್ಮ ಕೋಳಿ ಪುಕ್ಕನ ನಮ್ಮ ಅಂಗಳದಾಗ ಹಾಕಿ ಅದನ್ನ ತಿನ್ನೋದು ಎಲ್ಲ ಸತ್ಯಕ್ಕೂ ನಮ್ಮ ಮನೆ ಅಂಗಳದಾಗ ಹಾಕಿ ನಮ್ಮ ಮನೆ ಹಿತ್ತಲ್ದಾಗ ಅಡಿಗೆ ಮನೆ ಐತಲ್ಲ ಯಾವ ಹೊರಗೆ ಚಾಟ್ನೆ ಮಾಡಿವಲ್ಲ ಒಲಿದ ಅಲ್ಲಿ ನಮ್ಮ ಅಡಿಗೆ ಮನ್ಯಾಗ ಒಲಿ ಹಚ್ಚಿ ಡಬ್ರಿಯಾಗಿಂದ ಮಾಡ್ಕೊಂಡು ತಿಂದು ಅಲ್ಲೇ ಇಟ್ಟು ಹೋಗ್ಯಾರ. ಎಷ್ಟು ಬೆಳ್ಳಾರಿದ್ದಾರೆ, ಎಷ್ಟು ತಯಾರಾಗಿದ್ದಾರೆ. ಆಕಿ ಯಾವ್ಯಾಕೆ ಆಕಿ ಅಂತ ಸಿಗಬೇಕು. ಆಕಿ ನಿಲ್ಲೋಡ ಮತ್ತ ರುಂಡ ಚಂಡಾಡಿ ಅಗಸಿ ಬಾಗ್ಲಕ್ ಕಟ್ಟಿ ಬರ್ತೀನಿ ದೃಷ್ಟಿ ಬಟ್ನಂಗ. ನನ್ನ ಕೋಳಿ ಹೆಂಗ ರುಂಡ ಕಡ್ದಲ್ಲ ಅಕ್ಕಿ ಕೋಳಿ ಅಕ್ಕಿ ಕುತ್ತಿ ಕಡ್ದೇ ತನಕ ನನ್ನ ಸಮಾಧಾನ ಇಲ್ಲ ನೋಡ. ಯಾವ್ಯಾಕಿದ್ದಾಳ ಬೆಣ್ಲಿಕ್ಕಿ? ಏನಮ್ಮ ಈ ಏನ್ ಹೇಳಕತ್ತೀರಿ ನೀವು? ಯವ್ವ ಯವ್ವ ಯವ್ವ, ಎಂತ ಗಟ್ವ್ಯಾನ ಇದ್ದಾಳ ಹಂಗಿದ್ರ ಆಕಿ, ಭಾರಿ ಗಟ್ವ್ಯಾನ ಇದ್ದ ಬಿಡು. ಅಲ್ಲ ನಿಮ್ಮ ಮನೆ ಕೋಳಿನ ಕೊದ್ದು ನಿಮ್ಮ ಮನ್ಯಾಗ ತಿಂದು ನಿಮ್ಮ ಮನ್ಯಾಗ ಮಾಡ್ಕೊಂಡು ಹೋಗ್ಕಾಳ ಅಂದ್ರ ಆಕಿನ ಹಚ್ಬೇಕಾಗತ್ತೆ ಬಿಡು ಹಂಗಿದ್ರ. ಯವ್ವ ಅದು ನಿಮ್ಮಂತಾರ ಮನ್ಯಾಗ ನೀವು ತಿನ್ನಾರಲ್ಲ ಪನ್ನಾರಲ್ಲ ಪಾಪ, ನೀವು ಅದ್ರ ಮೋಸ ನೋಡಾರಲ್ಲ ಅಂತದು ನಿಮ್ಮಂತಾರ ಮನ್ಯಾಗ ಹಿಂಗ ಮಾಡ್ರ ಅಂದ್ರ ಯವ್ವ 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 ಇದೆಂತ ಕಾಲ ಬಂತ ಯವ್ವ. ಅಲ್ಲ ಅದೆಂತ ಬರೀ ಧೈರ್ಯ ಇದ್ದಿತ್ತಂತೀನಿ. ಏ ಯವ್ವ ಭಾರಿ ಬೆಂಡ್ಲೆದ್ದಾರ ಬಿಡ ಹಂಗಿದ್ರ. ಯಾಕಿದ್ದಾಳ ಯವ್ವ, ಇನ್ಮೇಲೆ ನಾವು ಹುಷಾರಿರ್ಬೇಕ ಯವ್ವ. ಮನ್ಯಾಗ ಹೋಗಿ ಹಿಂಗ್ ಮಾಡ್ತಾರಂದ್ರ ಇನ್ ಹೆಂಗಂತ ಯವ್ವ. ಏಟ್ ಮನಿ ಬಾಗ್ಲ ಬೀಗ ಏನು ಎಷ್ಟು ಹಾಕ್ಬೇಕಾತನ್ ಬಿಡ ಯವ್ವ ಇದು. ಅಷ್ಟ ಅಲ್ರಿ ಅಕ್ಕರ, ಅಲ್ರಿ ಅಡಿಗೆ ಮನ್ಯಾಗ ಬಂದು ಮಾಡ್ಕೊಂಡ್ ತಿಂದು ಮತ್ತೆ ಹಿಂಗ್ ಮಾಡ್ತಾರಂದ್ರ ಮತ್ತೆ ಇವ್ರನ್ನ ಏನ್ ತಗೊಂಡ್ ಬಡಿಬೇಕಾಗೈತೆ ಹೇಳ್ರಿ. ಹಾ ಕೈ ಒಂದ ಸಿಗ್ಲಿ ಮತ್ತೆ ಅವ್ರ ಎಲ್ಲೋಡ ಹೆಂಗ್ ಬಡಿತೀನಿ ಅಂದ್ರ ಅಲ್ರಿ. ಈಗ ನೋಡ್ರಿ ಅವ್ರು ತಿನ್ನೋದಿರ್ಲಿ, ನಾವು ಮುಟ್ಟಾರಲ್ಲ, ನಾವು ಅದನ್ನ ಮೂಸ್ ನೋಡಾರಲ್ಲ, ನಮಗ ಅದ್ರ ವಾಸನೆ ಕಂಡ್ರೆ ಬರಂಗಿಲ್ಲ ಅಂತದ್. ಮನ್ಯಾಗ ಅಡಿಗೆ ಮನ್ಯಾಗ ಡಬರಿಗಳು ಅವನ ಏಕಬಾಕ ಇದು. ಹಾ ಇಲ್ಲಿ ನೋಡಿದ್ರೆ ಹಿಂಗ್ ಬಿದ್ದಾವ ಇವ್ನ ನಾವು ಬಳಿಬೇಕು, ಅಲ್ಲಿ ನೋಡ್ರೆ ಪೈಕಿ ಮುಂದೆ ಎಲ್ಲವೂ ತಿಂದು ತಿಂದು ಅರ್ಧಕ್ಕೆ ಹೋಗಿದಾರ ಅವ್ನ ನಾವು ಬಳಿಬೇಕು. ಅಲ್ರಿ ನಮ್ಮ ಕೈಲಿ ಹಿಂಗ್ ಬಳಸ್ತಲ್ಲ ಅವ್ರಿಗೆ ಪಾಪ ಬರ್ಲಾರ್ದಂಗ ಹೋಗುತ್ತನ್ರಿ. ಅವ್ರ ಕೈ ಕರಿ ನಾವು ಕಡದು ಅವ್ರ ಕೈ ಎದ್ದಾಕ್ ಬರ್ಬಾರ್ದ್ರಿ. ನಮ್ಮ ಕೈಲಿ ಹಿಂಗ್ ಮುಟ್ಟಿಸಿ ಇಷ್ಟೆಲ್ಲ ಮಾಡಲ್ಲ, ಅವ್ರಿಗೆ ಪಾಪ ಸುತ್ತಕೊಂಡು ಸುಳ್ಳಿ ಸುತ್ಕೊಂಡು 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 ಉಳ್ಳಾಡಿ ಹೋಗ್ಬೇಕ್ರಿ. ಅವು ಶಟದು ಉಳ್ಳಾಡಿ ಹೋಗ್ಬೇಕು ಅವು ಯಾವ ಇದ್ದಾವಂತೀನಿ ಅಲ್ಲ. ಅವ್ರಿಗೆ ಹಂಗ ಆಗ್ಬಿಡ್ರಿ, ಅವ್ರಿಗೆ ಬರಬಾರ್ದು ಬರ್ಬೇಕ್ರಿ ಅವ್ರಿಗೆ. ಯವ್ವ ಯವ್ವ ನಮ್ ಗೋಳ ನಮ್ದು ಹೊಲಸಾಟ ಇದನ್ನ ನಮ್ ಬಳಿದ ನಾವು ಅನ್ಬಸನ್ನು ಅವ್ರಿಗೆ ತಟ್ಬೇಕ್ರಿ ನಮ್ದು. ಹಾ ಎಷ್ಟು ಇದಾರೆ ನಮ್ಮ ಅಂಗದ ತಂದು ಹಾಕ್ತಾರಲ್ಲ, ಮತ್ತೆ ಎಷ್ಟು ಬೆಂಡ್ಲಾರಿದ್ದಾರೆ ಇವರು, ಎಷ್ಟು ಮತ್ತೆ ಇವ್ರು ಊರು ಹಾಳು ಮಾಡ್ತಿದ್ದಾರೆ ಇವರು. ಹಾ ಹಿಂಗಾದ್ರೆ ಮನಿ ಮನಿ ಎಲ್ಲರ ಮನೆದು ಹಿಂಗ ಮಾಡ್ತಿದ್ದಂಗ ಅದಾರ ಬಿಡ ಹಂಗಿದ್ರೆ. ಅಯ್ಯೋ ದೇವ್ರೆ, ಈ ಹಿಂಗಾದ್ರೆ ಮನಿ ಮನಿಗೆಲ್ಲ ಹೋಗ್ಕ ಬಿಡವ. ಇವತ್ತು ನಿಮ್ಮ ಮನಿ ನಾಳೆ ನಮ್ಮ ಮನಿ ಇನ್ನೊಬ್ರ ಮನಿ ಅಂತಂದು ಹಂಗ ಬಿಡ್ಬಾರ್ದು. ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು ಹಂಗಿದ್ರೆ. <laughs> ಏ ಪೊಲೀಸ್ ಕಂಪ್ಲೇಂಟಾ? ಕೋಳಿ ಕಳ್ಕೊಂಡ್ ತಿಂದಾರ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಪೊಲೀಸ್ ಬಿದ್ದು ಬಿದ್ದು ಅಂತ ನಡಿ, ಯಾರು ತಿಂದಾರಂತ ಹೊಟ್ಟೆ ಹೋಗಿ ಬಗ ಬಗ ನೋಡ್ಬೇಕಾತ ಪೊಲೀಸ್ ಹಂಗಿದ್ರೆ. ಯಾಡ್ ಬಿಟ್ಟಿ ಊರಡ್ ಬಿಟ್ಟಿ ಆತ ಪೊಲೀಸ್ ಬಂದು ಇವ್ರು ಹುಡುಕಷ್ಟೊತ್ತಿಗೆ ಇವ್ರು ಎಲ್ಲಿ ಸಿಗ್ಬೇಕು ಅವ್ರ ಕೈಯಾಗ ಪುಕ್ಕ ಕೊಟ್ಟು ನಮಗೆ ಇಟ್ಟೋಗ್ಯಾರಲ್ಲ ಹಂಗ ಆ ಪೊಲೀಸ್ ಅಪ್ಪನ ಕೈಯಾಗ ಪುಕ್ಕ ಕೊಟ್ಟು ನಡಿಯಪ್ಪ ಬಂದಾರಿ ಸುಮ್ಕಿಲ್ಲ ಹೋಗಂತಂದ್ ಕಳಿಸ್ತಾರ. ನಾವ ಹಿಡಿಬೇಕ ಬೆಂಡ್ಲಾರ್ನ. ಅವ್ರನ್ನ ಹಿಡ್ತಾ ಹಿಡ್ತಾ ಜುಟ್ಟ ಮತ್ತಿಲ್ಲಡ ಜುಟ್ಟ ಮತ್ ನನ್ ಹೆಂಗಂದ್ರ ಕತ್ರಿಸಿ ಕರ್ರ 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 ಅವ್ರು ಜುಟ್ಟ ಕತ್ರಿಸಿ ಅವ್ರನ್ನ ಈ ನಾನು ಕೋಳಿ ಹೆಂಗ್ ಪುಕ್ಕ ಕಿತ್ತಾರ ನಂಗೆ ಒಂದೊಂದು ಕೂದ್ಲಕ್ಕಿತ್ತೀನಿ ಅವ್ರ ತಲೆನೂ ನಾನ ತಲೆ ಬೋಳ ಮಾಡಿ ಕೈ ಬಿಡ್ತೀನಿ. ಹಂಗ ರಕ್ತ ಇಳಿಬೇಕು ತಲೆನೂ ಆ ಬೆಂಡ್ಲಿದ. ಯಾವಾಗಿದ್ದಾಕಿ ಕೈ ಸಿಗ್ಬೇಕಾಕಿ ನಿನ್ನೇನ್ ಜನ್ಮದಾಗ ಕೋಳಿ ಕಳುವು ಮಾಡ್ಬಾರ್ದ ನಂಗೆ ಆಗ್ಬೇಕಾಕಿ ಹಂಗ ಮಾಡ್ಬೇಕಿನ್ನ. ಯಾರ ಇಲ್ಲ ನಮ್ಮ ಓಣ್ಯಾಗರಿ ನೋಡ್ಯಾರ ನಮ್ಮ ಕೋಳಿ ಇಂಥವಂತ ಗೊತ್ತು, ಇಲ್ಲೇ ಇರ್ತಾವಂತ ಗೊತ್ತು, ಅವು ಇಂಥ ನಮ್ಮ ಒಂದಾಗ ಗುಣದಾಗ ಕುಂತಿರ್ತಾವಂತನೂ ಗೊತ್ತು. ಗೊತ್ತಿದ್ದಾರ ಮಾಡ್ಯಾರ ಯಾರ ಅವ್ರು, ಅವ್ರನ್ನ ಬಿಡಂಗಿಲ್ರಿ ಅವ್ರು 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 ಸಿಗ್ಬೇಕು ಅವ್ರು ಗೊತ್ತಿದ್ದಾರೆ. ನಾವೀಗ ಬೇಗ ಬೈಯಕತ್ತಿಲ್ಲ ಇಷ್ಟು ಹೊಲ್ಸಲ್ಸ ಅವ್ರಿಗೇನ್ ಕೇಳಾರ್ದಂಗೆ ಇರುತ್ತಂದ್ರೆ ಎಲ್ಲ ಕೇಳ್ತಿರ್ತೈತಿ, ಹಂಗ ಹೊಟ್ಟೆ ಕಡಿತಿರ್ತೈತಿ ಅವ್ರಿಗೆ. ನಾವು ಬೈಯೋದ್ ಹಂಗ ಚುಚ್ಚುತ್ತಿರ್ತಾವ ಅವು ನಮ್ಮ ಮಾತಿನ ಬಾಣಗಳು ಅವ್ರಿಗೆ ಹಂಗ ಹಂಗ ಎಲ್ಲೆಲ್ಲೋ ಚುಚ್ಚಿರ್ತಾವ ಅವ್ರಿಗೆ ಚುಚ್ಚಲಿ. ಅದಕ್ಕೆ ಅವ್ರಿಗೆ ಹಂಗಲ್ಲ ಅವ್ರನ್ನ ಸಿಗುತ್ತಾರೆ, ಅವ್ರು ಬಿಡಂಗಿಲ್ಲ ಅವ್ರಿಗೆ.
ಅಲ್ಲಿ ಹಿಂಗಾದ್ರ ಬಗಂಗಿಲ್ಲ ನಡಿ, ನೀನು ಜಳಕ ಮಾಡ, ನಾನು ಜಳಕ ಮಾಡ್ತೀನಿ. ಬಡ ಬಡ ಪೈಕೇನು ಹೋಲಿಕ್ರಲ್ಲಿ ಇವತ್ತು ನಾನು. ನಡಿ, ಎರಡು ಸರಿಗೆ ಬಿಸಿನೀರು ಬಡ ಬಡ ಇಬ್ರು ಜಳಕ ಮಾಡ ಗಾಳಿ ದುರ್ಗಮ್ಮಗೆ ಹೋಗಿ ಕಾಯಿ ಉಳ್ಳಿ ಬಿಟ್ಬಿಡಲ್ಲ. ಆಕಿ ಉಳ್ಕೊಂಡು ಹೋಗ್ಲಿ ತಿನ್ನಕಿ. ನಮ್ಮ ಕೋಳಿ ಹೆಂಗ ಉಳ್ಳಾಡ್ಸಿ ಕತ್ತರಿಸಿ ಕತ್ತರಿಸಿ ತಿಂದಳಲ್ಲ, ಆಕಿನ ಹಂಗ ಉಳ್ಳಾಡಿ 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 ಸತ್ತೋಗ್ಬೇಕ್ಲೆ. ನಡಿ, ನನಗ ನಮ್ಮ ಕೋಳಿ ತಿನ್ನೋ ಹೊಟ್ಟೆಲ್ಲ ಊರಾಗ್ತೈತಿ. ಇಷ್ಟು ಬೇಡ್ಲಿ ನಮ್ಮ ಮಡಿ ಉಡಿ ಆಚಾರನ ಎಲ್ಲ ನಮ್ಮನ್ನ ಹಾಳ ಎಬ್ಬಿಸಿದ್ಲ. ನಡಿಲೆ, ಗುಡಿಗೆ ಹೋಗೋದ್ ನಡ್ಲೆ ಕಮ್ಲಿ. ಹೌದೌದಮ್ಮ, ನೀ ಮಾಡದ ಕರೆ ಬಿಡು. ಇಲ್ಲ ಅಂದ್ರೆ ಈ ಬೆಂಡರ ಅಂಜಿಕಿಲ್ಲ ಅಳಕಿಲ್ಲ, ಊರಾಗೆಲ್ಲ ಮಿಕ್ಕಿ ಮೀರ್ ಬಿಡ್ತಾರ. ಮತ್ತೆ ಬಡ ಬಡ ಎಲ್ಲಾರ ಮನೆಗೂ ಕೋಳಿ ಆತು, ಮತ್ತೆ ಏನೇನು ಉಳ್ಸಂಗಿಲ್ಲ. ಹಂಗ ಮಾಡಿ ಅಮ್ಮ. ಈಗ ಹೆಂಗ ನಿಮ್ದು ಮೊದ್ಲೇ ಮನೆ ನಿಮ್ದಲ್ಲ ಕಳುವಾಗಿರೋದು. ನೀವು ಮೊದಲು ಹೋಗಿ ನೀವು ಕಾಯಿ ಉಳಿ ಬಿಡ್ರಿ. ಮತ್ತೆ ಯಾರ್ದಾರ ಮನೆಯಾಗ ಏನಾರ ಹಂಗ ಅವ್ರು ಹೇಳ್ತೀನಿ. ಆಕಿ ಯಾಕೆ ಅಂತ ಉಳ್ಳು ಉಳ್ಳು ಉಳ್ಕೊಂಡು ಸಾಯ್ತಲ್ಲ, ಅವಾಗ ಈಕಿನ ಕಳ್ಳಿ ಅಂತ ಗೊತ್ತಾಗತ್ತೆ. ಯವ್ವ ಯವ್ವ, ಎದಬೆ ಏ ಯಾಕ ಎದಡ್ರ? ಹೊರಗೆ ಯಾರ ಬಾಯಿ ಕೆಸಕತೈತಿ. ಅಮ್ಮ ಯಾಕ ಬಾಯಿ ಮಾಡಕತ್ತಾಳ? ಜೊತೆ ಕಮ್ಲಿನೂ ಏನೋ ಬಾಯಿ ಮಾಡತ್ತ ಅನ್ಸತೈತಿ. ಯವ್ವ, ಯಾರ ಜಗಾಡಕತ್ತಾರ ಬೇ, ಎದಡ್ರಿ ಬೇ. ಏನ ಕಮಲಿ ನಿಮ್ಮಮ್ಮ ಜಗಾಡಕತ್ತಾರ? ಯಾಕದ ಈ ಎದ್ರ ಸಲುವಾಗಿ? ಅಲ್ಲ, ಇನ್ನ ಮುಂಚೆ ಮುಂಚೆನದ್ದು ನಿಮ್ಮಮ್ಮ ಮೊದ್ಲ ತಂಡೆ ಅಂದ್ರೆ ಆಯ್ ಬರಂಗಿಲ್ಲ. ಇನ್ನ ಇಷ್ಟೊತ್ತ ಇಷ್ಟೆಲ್ಲ ಎದ್ದಲ್ಲ, ಇನ್ನ ಹೊತ್ತಾಗಿ ಎದ್ದೇಳ್ತಿದ್ಲು. ಎದಕ್ ಜಗಾಡ್ತ? ನಡ್ರಿಲ್ಲ, ನೋಡ ನಡ್ರಿ. ಯವ್ವ, ನಾನು ಎದ್ದೇಳಲ್ಲ ಭಯ. ಹೊತ್ತಾಗ ತನಕ ಎಚ್ಚರದಿ ಸಾಲದಕ್ಕ ನಡರಾತ್ರಿಗೆ ಆ ದೆವ್ವದೊಂದು ಕಾಟ. ಆಕಿ ನೋಡಿ ನನಗೆ ಒಂದರ್ಧ ತಿಂದದ್ದು ಅದೆಲ್ಲ ನೋಡಿ ಜಲ್ದಿ ನಿದ್ದಿನ ಹತ್ತಿಲ್ವೇ. ಈಗೀಗ ನಿದ್ದೆ ತಕತೈತಿ, ನಾ ಮಾತ್ರ ಎದ್ದೇಳಲ್ಲ. ನಾನು ಇಲ್ಲೇ ಮುಖತ್, ನೀವು ಹೋಗ್ರಿ, ಏನಾರ ಮಾಡ್ಕೋ ಹೋಗ್ರಿ. ಏ ನಡ್ರಿ ನಡ್ರಿ, ಹೊರ ನಡ್ರಿ, ಜಲ್ದಿ ನಡ್ರಿ, ಏನಾತ್ ನೋಡೋಣ ನಡ್ರಿ. ಯಮ್ಮ ಬರ್ರಿ, ಸಾಕ್. ಅವ್ರಿಗೆಲ್ಲ ಈಕಿ ಈಗ ಬಡ್ದಿರ್ತೈತೆ, ಎಲ್ಲ ಆಕಿನ ಎಚ್ಚೆತ್ಕೊಂತಾಳ. ನಾಳೆ ಯಾವಾಕರಿ ನಮ್ಮ ಮನೆ ಸುದ್ದಿ ಬರ್ಬೇಕಂದ್ರೆ ನಿಮ್ ಮಾತಾಡಿದ ಬೇಗಳನ ಅವರಿಗೆ ಅಂಜ್ಕೊಂಡ ಮತ್ ಬರಂಗಿಲ್ಲ. ಮತ್ ಈಗ ಏನ್ ಮಾಡಕ್ಕಾಗಲ್ಲ, ಯಾರು ಏನಂತ ಗೊತ್ತಿಲ್ಲ. ಇಷ್ಟೇ ಒದ್ರಾಡೋದು, ಸುಮ್ಮನಾಗೋದು. ಇನ್ಮ್ಯಾಗ ಒಂದ್ ಕಣ್ಣು ಇಡ್ಬೇಕು. ಇನ್ನೊಂದ್ಸಲ ಯಾವಾಕಿ ನಮ್ಮ ಮನೆ ಸನಿಯಕ್ಕೆ ಬರಬಾರ್ದು, ಹಂಗ್ ನೋಡ್ಕೋಬೇಕಷ್ಟೇ. ಬರ್ರಿ ಬರ್ರಿ, ಯಾಕೆ ಸುಮ್ಮನೆ ಇದು ಮಾಡ್ತೀರಿ? ಚಾ ಮಾಡ್ತೀನಿ, ಬಿಸಿ ಚಾ ಕುಡಿ ಬರ್ರಿ. ಬಡ ಬರ್ರಿ, ತಂಡಿ ಐತಿ ಒಳ ಬಾಯಮ್ಮ. ನಿಂಗೆ ತಂಡಿ ಬರಂಗಿಲ್ಲ, ಬಾಯಮ್ಮ ಒಳಗ. ಕಮಲಿ ಬಾ, ಅಮ್ಮನ್ ಕರ್ಕೊಂಡು. ನೀನ್ ನಿಂತಂದ್ರೆ ಅಮ್ಮನ ಮತ್ತೆ ನಿಂದಿರ್ತಾಳ. ಬರ್ರಿ, ಸಾಕ್ ಬರ್ರಿ. ಹೌದೌದು ಯಮ್ಮ, ಸುಮ್ಮನೆ ನಡಿ. ಇಲ್ಲ ಅಂದ್ರೆ ಗಾಯದುರ್ಗಮ್ಮ ಕಾಯಿ ಉಳಿ ಬಿಡ್ತಾನಲ್ಲ, ಅನ್ನಾರ ಮಾಡು. ತಂಡೆ ಯಾಕೆ ನಿಂದಿರ್ತಿ? ನಡಿ ಒಳ ನಡಿ ಫಸ್ಟ್. ನನಗೆ ಯಾಕ ಈ ಅಡವಿಟ್ಟಿ ಮೇಲೆ ನೋಡ್ ನನಗ. ಅಲ್ಲ, ಊರಾಗ ಎಲ್ಲರೂ ನಾವು ಮಾತಾಡಕತ್ತಿರೋ ಸುಮ್ಮನೆ ಬಿದ್ಕೊಂಡಾರಿಲ್ಲ. ಕೇಳಿ ಕೇಳಿತು ಅಥವಾ ಕೇಳಾರ್ದಂಗದಾರೋ ಗೊತ್ತಿಲ್ಲ. ಒಟ್ಟು ಸುಮ್ಮನೆ ಅದಾರ. ಯಾವಕ್ಕೆ ಬಂದು ಏನು ಅಂತ ಕೇಳಿಲ್ಲ. ಈ ಬೆಳ್ಳಿ ನೋಡು, ಬಂದು ಏನಂತ ಬೇಕಂತ ಕೇಳಕತ್ತ ಅಂದ್ರೆ ನಾನು ಮಾಡೀನಿ ಹೆಂಗ್ ಒದರಾಕತ್ತಾರ ನೋಡಿ, ಹುಚ್ಚನಾಯಿ ಒದರ್ದಂಗ ಅಂತ ನೋಡಕ್ ಬಂದಾಳ ಏನ ಅಲ್ಲಿ. ಮತ್ತೆ ನೋಡ್ದೇನ, ಇಲ್ಲಿ ಬಿಡಿ ಅಮ್ಮ, ಒಳಗೆ ಏನಾತ ಅಂತ. ಅಯ್ಯೋ ದೇವ್ರಿ, ನನಗೆ ಯಾಕ ಇಕ್ಕಿ ಮ್ಯಾಗ ಅನುಮಾನ ನೋಡ್ ನಂಗ. ಏ ಇಲ್ಲಿ ಬಿಡ್ರಿ ಅಮ್ಮ. ಅಲ್ಲ, ಹಂಗೇನಾರ ಅಕ್ಕಿ ಆಗಿದ್ಲಂದ್ರೆ ಗಾಳಿದುರ್ಗಮ್ಮ ಹೋಗಿ ಕಾಯಿ ಉಳಿ ಬಿಡು ಅಂತ ಯಾಕೆ ಅಂತಿದ್ಲು? ಇಕ್ಕಿ ಅಲ್ಲ ಅನ್ಸುತ್ತೆ. ಯಾವಕ್ಕೆ ಬೇರೆ ಅಡಿಕೊಂಡು ಕುಂತ ಮನ್ಯಾಗ ಒಲಿ ಮುಂದ. ಬರ್ರಿ ಬರ್ರಿ, ಸಾಕ್ ಬರ್ರಿ. ನಡಿ, ಒಳಗೆ ಹೋಗಿ ಚಾಪ ಕುಡೋದು, ಪೈಖಾನೆ ಗಿಕ್ಕೇನೆ ಹೋಗಿ ಜಳಕ ಮಾಡಿ ನಾಷ್ಟಾ ಮಾಡಿ ಕಟ್ಟಿ ಕುಂದಿರ್ತೀನಿ. ಕಟ್ಟಿ ಕುಂತ ಹಿಂಗ ಬೇಗಳ ಬೈತೀನಿ ಆಕಿಗೆ, ಸಾಯೋವರೆಗೂ ನೆನಪಿಟ್ಕೋಬೇಕು ನನ್ನಕ್ಕಿ. ಹಂಗ ಮಾಡ್ತೀನಿ. ನಡಿ, ಗಟ್ಟೆ ಬರೋದ್ ನಡಿ.